May I come in?
ಜಗತ್ತು ಇವತ್ತು ಹೇಳುತ್ತೆ ಭಾರತದ ಕೆಪಾಸಿಟಿ ಇದೆ ಬಿಡು, ನೀವು ತುಂಬಾ ಏನು ಹೇಳೋದ್ ಬೇಕಾಗಿಲ್ಲ ಅಂತ. ಇಡೀ ದೇಶವನ್ನ ಒಂದು ಮಾಡುವಂತ ಪರಿಕಲ್ಪನೆ ಬ್ರಿಟಿಷರು ಭಾರತಕ್ಕೆ ಬರೋಕ್ಕಿಂತ ಮುಂಚೆ ಇತ್ತು. ಹೀಗಾಗಿ ರಾಷ್ಟ್ರ ಎನ್ನುವ ಪರಿಕಲ್ಪನೆ ಭಾರತೀಯರಿಗೆ ಹೊಸತಲ್ಲ ಅನ್ನೋದನ್ನ ದಯಮಾಡಿ ಮನಸ್ಸಿನಲ್ಲಿ ಗಟ್ಟಿ ಮಾಡ್ಕೊಳ್ಳಿ. ಈ ದೇಶ ನರೇಂದ್ರ ಮೋದಿಯವರ ಮೇಲೆ ಅಷ್ಟೇ ವಿಶ್ವಾಸ ಇಟ್ಟಿದೆ. ಅವ್ರು ಏನೇ ಹೆಜ್ಜೆ ಇಟ್ಟರು ನಮ್ಮ ಕೂದಲು ಕೊಂಕದಂತೆ ನೋಡ್ಕೊಳ್ತಾರೆ ಅಂತ. ಈ ದೇಶ ಹೇಳುತ್ತೆ ಡೊನಾಲ್ಡ್ ಟ್ರಂಪ್ಗೆ ನಾವು ಕ್ಲಿಯರ್ ಮಾಡಿದ್ದೀವಿ, ನಂದು ಮತ್ತು ನಿಮ್ದು ಮಾತು ನಡೆದೇ ಇಲ್ಲ.